ಅದ್ಭುತ ವಿಗ್ರಹಾಮರಾಧೀಶ್ವರ ಗಣಿತ ಗುಣಗಣಾಮಿತ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ.
ವೀರೇಂದ್ರ ಹೆಗ್ಗಡೆ ಅಂತ ತಕ್ಷಣ ಅವರನ್ನು ನಾನು ನೆನೆಸ್ಕೊಳ್ಳೋದು ಶ್ರೀ ವಿವೇಕಾನಂದ, ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು ಇವರ ಒಂದು ಸಮಕಾಲಿಕರ ಒಂದು ಹೆಸರನ್ನು ಎತ್ತಿ ಹಿಡಿತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಯಾವ ದೇಶದಲ್ಲೂ ಇಂಥ ರೀತಿಯಲ್ಲಿ ಹೆಂಗಸರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಸಂಘ ಸಂಸ್ಥೆ ಇಲ್ಲ ಅಂತ ನನ್ನ ಭಾವನೆ. ಆದರೂ ವೀರೇಂದ್ರ ಹೆಗ್ಗಡೆರಿಗೆ ಸೋಮೇಶ್ವರ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಅವರ ಮೇಲಿರ್ತಕ್ಕಂಥ ಆಪಾದನೆಗಳನ್ನೆಲ್ಲ ಹೋಗಲಾಡಿಸಿ ಇನ್ನು ಮುಂದೆ ಒಳ್ಳೆಯ ದಾರಿದೀಪವನ್ನು ನಮ್ಮ ಕರ್ನಾಟಕದ ಜನಗೆ ತೋರಿಸಲಿ ಅಂತ ಹೇಳ್ತಾ,
ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ 78ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಜನಜಾಗೃತಿ ವೇದಿಕೆ ಕೋಲಾರ ಜಿಲ್ಲೆ ಮತ್ತು
ಅದ್ಭುತ ವಿಗ್ರಹಾಮರಾಧೀಶ್ವರ ಗಣಿತ ಗುಣಗಣಾಮಿತ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ.
ಧರ್ಮಸ್ಥಳ ಧರ್ಮಾಧಿಕಾರಿಣಾಂ ಜನ್ಮದಿನೋತ್ಸವಾಂಗಭೂತಂ ಧರ್ಮಸ್ಥಳ ಸಂಘಾನಾಂ ದಿನೇ ದಿನೇ ಅಭಿವೃದ್ಧ್ಯರ್ಥಂ ಯಜಮಾನಸ್ಯ ಕ್ಷೇತ್ರ ಧರ್ಮಸ್ಥಳ ಅಧಿಕಾರಿ ಅಸ್ಮಾಕ ಸಹ ಕುಟುಂಬಾನಾಂ ಕ್ಷೇಮಸ್ಥೈರ್ಯ ವಿಜಯ ವೀರ್ಯಾಯುರಾರೋಗ್ಯೈಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರ್ಥ ಸಿದ್ಧ್ಯರ್ಥಂ ವಿಶೇಷೇಣ ಸಮಸ್ತ ಸನ್ಮಂಗಳಾವಾಪ್ತಿದ್ವಾರ ಯಜಮಾನಸ್ಯ ಧರ್ಮಕಾಂತಾಯಾಃ ಹೇಮಾವತಿ ನಾಮಾನ್ಯಾಃ ದೀರ್ಘಸುಮಂಗಲ್ಯಾಭಿವೃದ್ಧ್ಯರ್ಥಂ ಸಾಂಗೋಪಾಂಗತಾ ಸಿದ್ಧ್ಯರ್ಥಂ ಅಸ್ಮಿನ್ ರಾಜ್ಯೆ ಅಸ್ಮಿನ್ ರಾಷ್ಟ್ರೇ ವಿಶೇಷ ಪ್ರಜಾಧಾರಣ ಸಿದ್ಧ್ಯರ್ಥಂ ವಿಶೇಷ ಸ್ಥಾನಮಾನ ಯೋಗ್ಯತಾ ಸಿದ್ಧ್ಯರ್ಥಂ ಯಜಮಾನಸ್ಯ ವೀರೇಂದ್ರ ಹೆಗ್ಗಡೆಯಸ್ಯ ದೀರ್ಘ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಸಂಕಲ್ಪಿತ ಸಮಸ್ತ ಸಮಾಜ ಕಲ್ಯಾಣ ಕಾರ್ಯಾಣಾಂ ದಿನೇ ದಿನೇ ಅಭಿವೃದ್ಧ್ಯರ್ಥಂ ಉತ್ತುಂಗಸ್ಥಾನ ಪ್ರಾಪ್ತಿದ್ವಾರ ಸೋಮೇಶ್ವರ ಸ್ವಾಮಿ ಪರಿಪೂರ್ಣ ಕಟಾಕ್ಷ ಸಿದ್ಧ್ಯರ್ಥಂ ಶಿವಾರ್ಚನ ಪೂಜಾಂಚ ಕರಿಷ್ಯೆ.
ಶಿವ ಸಾಂಬ ಶಿವ. ಆನಂದಾಮೃತಾಶ್ರಿತರಕ್ಷಕ ಆತ್ಮಾನಂದ ಮಹೇಶ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಇಂದು ಕಲಾಧರ ಇಂದ್ರಾದಿಪ್ರಿಯ ಸುಂದರ ರೂಪ ಸುರೇಶ ಶಿವ ಈಶ ಸುರೇಶ ಮಹೇಶ ಜನಪ್ರಿಯ ಕೇಶವ ಸೇವಿತ ಪಾದ ಶಿವ. ಹರ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಉರಗಾದಿಪ್ರಿಯ ಉರಗ ವಿಭೂಷಣ ನರಕ ವಿನಾಶ ನಟೇಶ ಶಿವ. ಊರ್ಜಿತ ದಾನವನಾಶ ಪರಾತ್ಪರ ಊರ್ಜಿತ ಪಾಪ ವಿನಾಶ ಶಿವ. ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಸದಾ ಶಿವ ಸಾಂಬ ಶಿವ. ಋಗ್ವೇದ ಶ್ರುತಿ ಮೌಲಿ ವಿಭೂಷಣ ರವಿಚಂದ್ರಾಗ್ನಿ ತ್ರಿನೇತ್ರ ಶಿವ ರೂಪಗುಣಾದಿ ಪ್ರಪ.
ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರಿಗೆ 78ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಜನಜಾಗೃತಿ ವೇದಿಕೆ ಕೋಲಾರ ಜಿಲ್ಲೆ ಮತ್ತು Mulbagal ತಾಲೂಕಿನ SR Dharmasthala ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಶಾಖೆಯಿಂದ ಎಲ್ಲ ಪ್ರತಿನಿಧಿಗಳಿಂದ ಶುಭಾಶಯಗಳನ್ನು ಕೋರ್ತಾ, ಈಗಾಗಲೇ ಎಲ್ಲರೂ ಕೂಡ ತಿಳಿಸಿದ್ದಾರೆ, ವೀರೇಂದ್ರ ಹೆಗ್ಗಡೆಯವರು ಕೊಡದೇ ಇರತಕ್ಕಂಥ ಕಾರ್ಯಕ್ರಮ ಇಲ್ಲ, ಹಾಡು ಮುಟ್ಟೋದು ಸೊಪ್ಪಿಲ್ಲ ಅಂತಕ್ಕಂಥದ್ದು. ಯಾಕೆ ಅಂತಂದರೆ ಇವತ್ತು ಎಲ್ಲ ರೀತಿಯಲ್ಲೂ ಕೂಡ ನಾವು ಕೇಳಿ ಪಡೆದಿರ್ತಕ್ಕಂಥ ವಿಶೇಷಗಳು ಯಾವುದೇ ಒಂದು ಕಾರ್ಯಕ್ರಮಕ್ಕಾಗಲಿ ಇಲ್ಲ ಅಂತಕ್ಕಂಥದ್ದಿಲ್ಲ. ಸೋಮವಾರ ದಿವಸ ಧರ್ಮದರ್ಶನಕ್ಕೆ ಹೋದವರು ವೀರೇಂದ್ರ ಹೆಗ್ಗಡೆಯವರ ದರ್ಶನ ಮಾಡಿ ಬಂದಾಗ ಬರೀ ಕೈಯಲ್ಲಿ ಬಂದಂಥವ್ರು ಯಾರೂ ಇಲ್ಲ. ಯಾಕೆಂತಂದರೆ ಯಾವುದೇ ಕೋರಿಕೆಯನ್ನು ಕೇಳಿ ಅವರ ಅಭಯಹಸ್ತದಿಂದ ಒಂದು ಸಹಾಯಧನವನ್ನು, ಪ್ರಸಾದವನ್ನು ನೀಡಿ ಕಳಿಸಿರ್ತಕ್ಕಂಥದ್ದು ವಿಶೇಷ. ಇವತ್ತು ನಮಗೆ ವೀರೇಂದ್ರ ಹೆಗ್ಗಡೆ ಅವರ ಏನು ಒಂದು ವರ್ಷದಿಂದ ಅನುಭವಿಸಿದಂಥ ನೋವು ಇವತ್ತಿಗೆ ಕಳೆದಿದೆ. ಅವರಿಗೆ ಈ ಹುಟ್ಟುಹಬ್ಬದಿಂದ ಇನ್ನೂ ಹೊಸ ಚೈತನ್ಯ, ಹೊಸ ಬಾಳು ಸಿಗ್ತಾ ಇದೆ. ಆ ವೀರೇಂದ್ರ ಹೆಗ್ಗಡೆ ಅವರಿಗೆ ಆ ದೇವರು ಕಾಶಿ ವಿಶ್ವೇಶ್ವರ ಸ್ವಾಮಿ, ಸೋಮೇಶ್ವರ ಈಶ್ವರ ದೇವಸ್ಥಾನ ದೇವರು ಆಯುರು ಆರೋಗ್ಯ ಕೊಳ್ಳಿ, ಇನ್ನೂ ಅನೇಕ ಧರ್ಮ ಕಾರ್ಯಗಳಲ್ಲಿ ನೀಡುವಂಥದ್ದಾಗಬೇಕು. ಈ ಸಮಯದಲ್ಲಿ ಒಂದು ಹೇಳಕ್ಕೆ ನಾನು ಇಚ್ಛೆ ಪಡ್ತೇನೆ. ಅವರ ಬರ್ತ್ಡೇ ದಿವಸ ನಾನೊಂದು ಕೋರಿಕೆ ಇದೆ.
ಇವತ್ತೇ ಏನು ಆ ಬುರುಡೆ ಗ್ಯಾಂಗ್ ಇದೆ, ಅವರು ಅರೆಸ್ಟ್ ಆಗಬೇಕು ಅಂತಕ್ಕಂಥ ಆಸೆ ಇದೆ. ಸರ್ಕಾರ ಯಾಕೆ ಮೀನಮೇಷ ಎಣಿಸ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಆದರೆ ಅಂಥ ಒಬ್ಬ ಕೆಟ್ಟ ಜನರನ್ನು ಈ ಹಿಂದೂ ಧರ್ಮದ ವೀರೇಂದ್ರ ಹೆಗ್ಗಡೆಯವರ ಧರ್ಮ ಕಾರ್ಯಗಳನ್ನು ಸಹಿಸದೆ ಮಾಡಿದಂಥ ಏನು ಅಪಪ್ರಚಾರ, ಆ ಒಂದು ಕಾರ್ಯವನ್ನು ಮಾಡಿದ್ರು ಅವ್ರಿಗೆ ತಕ್ಷಣ ಈ ಶಿಕ್ಷೆ ಕೊಡಬೇಕು. ಆ ಈಶ್ವರನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ, ಆದಷ್ಟು ಬೇಗ ಅವರೆಲ್ಲರೂ ಕೂಡ ಬಂಧನಕ್ಕೊಳಗಾಗಬೇಕು, ಅವ್ರ ಮೇಲೆ ಕಾನೂನು ಕ್ರಮ ಆಗಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾ, ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಬಗ್ಗೆ ಈಗಾಗಲೇ ಎಲ್ಲರೂ ತಿಳಿಸಿದ್ದಾರೆ, ನಾನು ವಿಶೇಷವಾಗಿ ತಿಳಿಸುವಂಥ ಅವಶ್ಯಕತೆ ಇಲ್ಲ. ಅಮ್ಮನವ್ರಿಗೂ ಮತ್ತು ವೀರೇಂದ್ರ ಹೆಗ್ಗಡೆಯವರಿಗೆ ಆಯುರ್ ಆರೋಗ್ಯ ಕೊಟ್ಟು 100 ವರ್ಷಗಳ ಕಾಲ ಬಾಳಿ ಈ ಕರ್ನಾಟಕದ ಜನತೆಯ ಎಲ್ಲರ ಆಶೀರ್ವಾದ ಅವ್ರಿಗಾಗಲಿ ಅಂತಕ್ಕಂಥ ಮಾತನ್ನು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತಾ ಇದ್ದೀನಿ. ಜೈ ಧರ್ಮಸ್ಥಳ.
ಇಂದು ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನದ ಪ್ರಯುಕ್ತ ಅವರ ಅನುಯಾಯಿಗಳು Mulbagal ತಾಲೂಕಿನಲ್ಲಿ ಸಮಾಜ ಸೇವೆಯನ್ನು ಮಾಡ್ತಕ್ಕಂಥ ಮುಖಂಡರು ಈ ದಿವಸ ಈ ದೇವಸ್ಥಾನದಲ್ಲಿ ತಾವೆಲ್ಲ ಸೇರಿ ಅವರ ಹೆಸರಿನಲ್ಲಿ ಈ ಒಂದು ಪೂಜೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಸಂತೋಷವಾದ ಸಂಗತಿ. ವೀರೇಂದ್ರ ಹೆಗ್ಗಡೆ ಅಂತ ತಕ್ಷಣ ಅವರನ್ನು ನಾನು ನೆನೆಸ್ಕೊಳ್ಳೋದು ಶ್ರೀ ವಿವೇಕಾನಂದ ಮತ್ತು ನಮ್ಮ ಹಿಂದೂ ಸಂಸ್ಥಾಪಕರಾಗಿರ್ತಕ್ಕಂಥ ಇವರು ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಇವರ ಒಂದು ಸಮಕಾಲಿಕರ ಒಂದು ಹೆಸರನ್ನು ಎತ್ತಿ ಹಿಡಿತಕ್ಕಂಥ ಒಂದು ಸಂಸ್ಥೆಯನ್ನು ಕಟ್ಟಿ ಒಂದು ಸರ್ಕಾರ ಮಾಡದೇ ಇರತಕ್ಕಂಥ ಕೆಲಸಗಳನ್ನು ಅವರ ಸಂಸ್ಥೆಯಿಂದ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ನಿಜವಾಗಲೂ ನಾವು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಪೂರ್ವಜನ್ಮದ ಪುಣ್ಯ, ನಮ್ಮ ಕರ್ನಾಟಕದಲ್ಲೇ ಇಂತಹ ಮಹಾನುಭಾವರು ಹುಟ್ಟಿ ಸಮಾಜ ಸೇವೆಯನ್ನು ಮಾಡ್ತಾ ಇರ್ತಕ್ಕಂಥದ್ದು. ಆಗಲೇ ಹೇಳಿದ ಹಾಗೆ ಒಂದು ಸರ್ಕಾರ ಮಾಡಬೇಕಾಗಿರ್ತಕ್ಕಂಥ ಕೆಲಸಗಳನ್ನು ಹಳ್ಳಿಗಾಡಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಸಾಮಾನ್ಯ ಒಂದು ಕೂಲಿ ಕೆಲಸ ಮಾಡ್ತಕ್ಕಂಥ ಹೆಂಗಸರನ್ನು ಒಗ್ಗೂಡಿಸಿ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟಿ ಅವರ ಒಗ್ಗಟ್ಟನ್ನು ತೋರಿಸಿ ಅವ್ರಿಗೆ ಆರ್ಥಿಕವಾಗಿರ್ತಕ್ಕಂಥ ಕೆಲಸಗಳ ಸಹಾಯವನ್ನೆಲ್ಲ ಮಾಡ್ತಾ ಇರ್ತಕ್ಕಂಥದ್ದು ಯಾವ ದೇಶದಲ್ಲೂ ಇಂಥ ರೀತಿಯಲ್ಲಿ ಹೆಂಗಸರಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ಸಂಘ ಸಂಸ್ಥೆ ಇಲ್ಲ ಅಂತ ನನ್ನ ಭಾವನೆ. ಆದರೂ ಅವರು ಮಾಡ್ತಾ ಇರ್ತಕ್ಕಂಥ ಕೆರೆಗಳನ್ನು ರಿಪೇರಿ ಮಾಡ್ತಾ ಇದ್ದಾರೆ, ಪುರಾತನ ದೇವಸ್ಥಾನಗಳನ್ನು ಅವರು ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಈ ಕೆಲಸಗಳನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಸರ್ಕಾರ. ಆದರೆ ಯಾವಾಗಲೂ ರಾಜಕೀಯ ಒಂದು ಪ್ರೇರಣೆಯಿಂದ ಇದು ಆ ಕಡೆ ಗಮನ ಕೊಡದಲೇ ಈ ಒಂದು ಸಂಸ್ಥೆಯನ್ನು ನಮ್ಮ ಹೆಗ್ಗಡೆಯವರು ವಹಿಸಿಕೊಂಡು ಮಾಡ್ತಾ ಇರ್ತಕ್ಕಂಥದ್ದು ನಮ್ಮ ಪೂರ್ವಜನ ಪುಣ್ಯ ಅಂತ ನಾವು ಭಾವಿಸಬೇಕು. ಇವರ ಮೇಲಿರ್ತಕ್ಕಂಥ ಆಪಾದನೆಗಳನ್ನು ನೋಡಿದ್ರೆ ಪೇಪರಲ್ಲೆಲ್ಲ ಭಾಳ ನೋವಾಗ್ತದೆ. ಸಮಾಜ ಕೆಲಸವನ್ನು ಮಾಡಬೇಕಾದ್ರೆ ಎಷ್ಟು ಅಡರು ತೊಡರುಗಳು ಬರ್ತವೆ ಅಂತ. ಆದರೂ ಸಹ ಆ ಸೋಮೇಶ್ವರ ಅವರ ಕಷ್ಟಗಳನ್ನು ನಿವಾರಣೆ ಮಾಡಿ ಒಂದು ಹಂತಕ್ಕೆ ಬರುವ ಹಾಗೆ ಏರ್ಪಾಟು ನಡೀತಾ ಇದೆ. ಇದು ನಿಜವಾಗ್ಲೂ ಶ್ಲಾಘನೀಯವಾಗಿರ್ತಕ್ಕಂಥ ಸಂಗತಿ. ನೀವೆಲ್ಲ ಸೇರಿ Mulbagal ತಾಲೂಕಿನಲ್ಲಿ ಈ ದಿವಸ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ. ಅವರ ಇನ್ನು ಮುಂದಿನ ಪೀಳಿಗೆಗೆ ಅವರ ಕೆಲಸ ಕಾರ್ಯಗಳು ಏನು ಎಂಬತಕ್ಕಂಥದ್ದನ್ನು ನಿಮ್ಮ ಮೂಲಕ ತೋರಿಸಿ ಈ ಒಂದು ಸಮಾಜ ಸೇವೆಯನ್ನು ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ನಾವು ವಂದಿಸುತ್ತಾ ವೀರೇಂದ್ರ ಹೆಗ್ಗಡೆಗೆ ಸೋಮೇಶ್ವರ ಆಯುರ ಆರೋಗ್ಯ ಭಾಗ್ಯಗಳನ್ನು ಕೊಟ್ಟು ಅವರ ಮೇಲಿರ್ತಕ್ಕಂಥ ಆಪಾದನೆಗಳನ್ನೆಲ್ಲ ಹೋಗಲಾಡಿಸಿ ಇನ್ನು ಮುಂದೆ ಒಳ್ಳೆಯ ದಾರಿದೀಪವನ್ನು ನಮ್ಮ ಕರ್ನಾಟಕದ ಜನಗೆ ತೋರಿಸಲಿ ಅಂತ ಹೇಳ್ತಾ ಈ ಒಂದು ಅವಕಾಶವನ್ನು ಕೊಟ್ಟಂಥ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಪೂಜ್ಯ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನದ ಪ್ರಯುಕ್ತ ಎಲ್ರಿಗೂ ಶುಭಾಶಯಗಳು. ಬಡಬಗ್ಗರ ಆರಾಧ್ಯ ದೈವ ಅಂತ ಹೇಳ್ಬೋದು ನಮ್ಮ ವೀರೇಂದ್ರ ಹೆಗ್ಗಡೆ ಅವರು. ಇವತ್ತು ದೇಶದಲ್ಲಿ ಎಲ್ಲಿ ನೋಡಿದ್ರೂ ಇಲ್ಲ ಇಲ್ಲ ನಮ್ಮ ನಮ್ಮ ಪುಣ್ಯ ಅಂತ ಹೇಳ್ಬೋದು. ಈ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಇವತ್ತು ಬಡಬಗ್ಗರಿಗೆ ಅಪಾರದಂಥ ಜನಪರ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ನಮ್ಗೆ ಖುಷಿ ಆಗ್ತಾಯಿದೆ. ನಾವು ಇವಾಗಲೇ ನೋಡ್ತಾ ಇದ್ವಿ, ಮಹಿಳೆಯರಿಗೆ ವಿಶೇಷವಾಗಿ ದಾರಿದೀಪವಾದಂತಹ ಕೆಲಸಗಳು ಮಾಡ್ತಾ ಇದ್ದಾರೆ ನಮ್ಮ ಹೆಗ್ಡೆಯವರು. ಲಕ್ಷಾಂತರ ಜನರಿಗೆ ಇವತ್ತು ಜೀವನೋಪಾಯಕ್ಕೆ ಲೋನ್ ಕೊಟ್ಟು ಅವ್ರ ಕಷ್ಟಗಳನ್ನ ನಿವಾರಣೆ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಡಲಿ, ಇನ್ನೂ ಒಳ್ಳೆ ಶಕ್ತಿ ಕೊಟ್ಟು ಇನ್ನೂ ಅವ್ರ ಸಂಸ್ಥೆಯಿಂದ ಜನಪರ ಕಾರ್ಯ ಮಾಡಲಿ ಅಂತೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ನಿಮಗೆಲ್ರಿಗೂ ವಂದಿಸ್ತಾ ನನ್ನ ಭಾಷಣ ಮುಗಿಸ್ತಾ ಇದ್ದೀನಿ.
ವಿಶೇಷ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಇವತ್ತೇನು ನಮ್ಮ ಮುಳಬಾಗಿಲು ಸೋಮೇಶ್ವರ ಪಾಳ್ಯದಲ್ಲಿರುವ ಸೋಮೇಶ್ವರ ದೇವಸ್ಥಾನದಲ್ಲಿ ನಮ್ಮ ಪೂಜ್ಯ ಗುರುಗಳಾದಂಥ ವೀರೇಂದ್ರ ಹೆಗ್ಗಡೆ ಅವರ 78ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಅವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಕ್ಕೆ ನಮಗೆಲ್ಲನೂ ಸಂತೋಷ ಆಗುತ್ತೆ. ಯಾಕಂದರೆ ಇವತ್ತು ಸರ್ಕಾರಗಳು ಮಾಡದೇ ಇರುವಂಥ ಕೆಲಸಗಳನ್ನ ನಮ್ಮ ವೀರೇಂದ್ರ ಹೆಗ್ಗಡೆ ಪೂಜ್ಯರು ಮಾಡ್ತಾ ಇದ್ದಾರೆ. ಆದ್ದರಿಂದ ಇವತ್ತು ಯಾವುದೇ ಆಗಲಿ, ಸ್ಥಳೀಯ ಸರ್ಕಾರಗಳಾಗಲಿ, ಯಾವುದೇ ಸರ್ಕಾರಗಳು ಇವಾಗ ಒಂದು Mulbagal ತಾಲೂಕು ಅಂತ ಮಟ್ಟದಲ್ಲಿ ಬಂದಾಗ ಒಂದೊಂದು ತಾಲೂಕು ಮಟ್ಟದಲ್ಲಿ ಈ ಥರ ನಾವು ಸಂಸ್ಥೆಗಳನ್ನ ಸ್ಥಾಪನೆ ಮಾಡಿಕೊಂಡು ಕೆಲಸ ಮಾಡ್ಕೊಂಡು ಹೋಗೋದು ನಮ್ಗೆ ಇನ್ನೊಂದೇನು ಅಂದರೆ ಬಹಳ ಖುಷಿ ಆಗುತ್ತೆ. ಇವತ್ತು ಧರ್ಮಸ್ಥಳದವ್ರು ಏನೇ ಕಾರ್ಯಕ್ರಮಕ್ಕೆ ಕರೆದ್ರೂ ಕೂಡ ನಾವೇನಕ್ಕೆ ಬರ್ತೀವಿ ಅಂದರೆ ಅವರಲ್ಲಿರುವಂಥ ಒಂದು ಶಿಸ್ತು, ಆ ಶಿಸ್ತು ನಾವು ನೋಡ್ತಾ ಇದ್ದೀವಿ. ಎಲ್ಲ ಸರ್ಕಾರಿ ಕಚೇರಿಗಳಲ್ಲೆಲ್ಲ ಬಂದ್ರೂ ಸಹ ಇವತ್ತು ನಮ್ಮ ಭಾರತ ದೇಶ ನಂಬರ್ 1 ಸ್ಥಾನಕ್ಕೆ ಹೋಗೋದ್ರಲ್ಲಿ ಯಾವುದು ಮಾತಿಲ್ಲ ಅಂತ ಹೇಳ್ತಾ ಇದ್ದೀವಿ. ಅದೇ ರೀತಿಯಾಗಿ ಇವತ್ತು ಏನು 78ನೇ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇರುವ ನಮ್ಮ ವೀರೇಂದ್ರ ಹೆಗ್ಗಡೆ ಅವರಿಗೆ ಇವತ್ತು ಇನ್ನೂ ಹೆಚ್ಚಿನ ಆರೋಗ್ಯ ಆಯುಷು ಕೊಟ್ಟು ಕಾಪಾಡ್ಕೊಂಡು ಬರಲಿ ನಮ್ಮ ಸೋಮೇಶ್ವರ. ಅದೇ ರೀತಿಯಲ್ಲಿ ಇನ್ನೂ ಹೆಚ್ಚಿನ ಪ್ರತಿ ಹೆಣ್ಣು ಮಕ್ಕಳಿಗಾಗಲಿ ಎಲ್ಲರಿಗೂ ಆಗಲಿ ಒಂದು ಕೆಲಸ ಮಾಡುವಂಥ ರೀತಿಯಲ್ಲಿ ದಾರಿದೀಪವಾಗಲಿ ಅಂತ ಹೇಳ್ತಾ ಇವತ್ತು ಇವರು ಅವ್ರು ಮಾಡ್ತಾ ಇರುವ ಕೆಲಸಗಳು ಇನ್ನೂ 100 ಕಾಲ ಇನ್ನೂ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ಕೊಂಡು ಬರಲಿ ಅಂತ ಹೇಳ್ತಾ ನಮ್ಮಲ್ಲೇನೂ ಒಂದು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ.
ಇದು Mulbagal ಜನತೆಗೆ ಇವತ್ತಿನ ಒಂದು ಶುಭ ಸಂದೇಶ. ಧರ್ಮಸ್ಥಳ ಧರ್ಮಾಧಿಕಾರಿಗಳಾದ ಸನ್ಮಾನ್ಯ ಪೂಜ್ಯ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಜನ್ಮದಿನೋತ್ಸವ. ಅದರ ಪ್ರಯುಕ್ತ ನಮ್ಮ ಸೋಮೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಸಂಘದ ವತಿಯಿಂದ ವಿಶೇಷ ಪೂಜೆಯನ್ನು ಆಚರಿಸಿ ಅವ್ರಿಗೆ ಶುಭ ಕೋರಿರ್ತೇವೆ. ಈ ಶುಭ ಸಂದರ್ಭದಲ್ಲಿ ಅವರನ್ನು ಎಷ್ಟೇ ಹೊಗಳಿದ್ರೂ ಮಾತುಗಳು ಸಾಲದು. ಅವರು ಒಂದು ಮಾಡೋ ಧರ್ಮಸ್ಥಳ ಸಂಘದವರೇ ಮಾಡಿರೋ ಕೆಲಸಗಳು, ಸಮಾಜದ ಒಳಿತಿಗಾಗಿ ಮಾಡುವ ಸಮಾಜ ಕಲ್ಯಾಣ ಕೆಲಸಗಳು ಬಹಳ ವಿಶೇಷವಾಗಿರೋದು. ಅದನ್ನು ನಾವು ಎಷ್ಟೇ ಹೇಳಿದ್ರೂ ಮಾತುಗಳಲ್ಲಿ ವರ್ಣಿಸೋದಕ್ಕಾಗೋದಿಲ್ಲ. ಯಾಕೆಂದರೆ ವ್ಯಕ್ತಿತ್ವ ಅಂಥದ್ದು, ಆ ಮನುಷ್ಯನ ವ್ಯಕ್ತಿತ್ವ ಅಂಥದ್ದು, ಅವರಲ್ಲಿರೋ ಧ್ಯೇಯ, ಅವರಲ್ಲಿರೋ ಚೇತನ. 78 ವರ್ಷ ಆದ್ರೂ ಇವತ್ತು ಅವರಲ್ಲಿರೋ ಚೇತನ, ಅವರಲ್ಲಿರೋ ಧ್ಯೇಯ ನಮಗೆಲ್ಲ ದಾರಿದೀಪವಾಗುತ್ತೆ. ಕರ್ನಾಟಕದ ಒಂದು ಮಾದರಿ ಕಾರಣ ಆಗಬೇಕು ಅಂದರೆ ಕಾರಣ ಧರ್ಮಸ್ಥಳ ಸಂಘ. ಅವರಿಂದ ಎಲ್ಲ ಬಡಬಗ್ಗರಿಗೆ, ಶಾಲೆಗಳಿಗೆ, ದೇವಾಲಯಗಳಿಗೆ, ವಿಶೇಷವಾಗಿ ಆರ್ಥಿಕವಾಗಿ ಹಿಂದುಳಿದ ಮಹಿಳೆಯರಿಗೆ ಅವರ ಸಂಘದಿಂದ ಪೂಜ್ಯರು ಒಳ್ಳೆಯ ಇದನ್ನು ಸಹಾಯವನ್ನು ಮಾಡಿರ್ತಾರೆ. ಇದಕ್ಕೆ ನಾವು ತುಂಬ ಕೃತಜ್ಞರಾಗಿರ್ತೇವೆ. ನನ್ನ ಅನುಭವದಲ್ಲಿ ಒಂದು ಮಾತು ಹೇಳಬೇಕು ಅಂತಂದರೆ, ನನ್ನ ಮಗ 8 ವರ್ಷದ ಹಿಂದೆ ಧರ್ಮಸ್ಥಳ ಅವರ SDMIT Shri Dharmasthala Manjunatha Institute of Engineering ಟೆಕ್ನಾಲಜಿಯಲ್ಲಿ ಅವನಲ್ಲಿ ಸೀಟನ್ನು ಗಿಟ್ಸ್ಕೊಂಡ. ಅವನು ಎಲ್ಲೂ ಬೇರೆ ಕಡೆ ಎಲ್ಲೂ ಹೋಗಲ್ಲ, ನಾನು ಹೋದರೆ ಧರ್ಮಸ್ಥಳಕ್ಕೆ ಹೋಗ್ತೀನಿ, ಅಲ್ಲೇ ಓದ್ತೀನಿ ಅಂತಂದ. ಆವತ್ತಿನ ದಿವಸ ಆರ್ಥಿಕವಾಗಿ ನನಗೆ ಭಯ ಇತ್ತು. ಏನಪ್ಪ ಇಲ್ಲಿ ಓದಕ್ಕೆ ಹೋಗ್ತಾ ಇದ್ಯಾ, ಇಂಜಿನಿಯರಿಂಗ್ ಅಂದರೆ ಕಷ್ಟ ಅಂತಂದರೆ, ನೀನು ಏನೋ ಮಾಡಿ ಮಾಕ ನನ್ನನ್ನು ಓದಿಸ್ಬಿಡಪ್ಪ ಅಂದರೆ. ಅಲ್ಲಿ ಹೋದರೆ ನನಗೆ ಆಶ್ಚರ್ಯ ಆಗೋಯ್ತು. ಯಾಕೆಂತಂದರೆ ತಿಂಗಳಿಗೆ ಹಾಸ್ಟೆಲಲ್ಲಿ ಊಟದ ವ್ಯವಸ್ಥೆಗೆ 750 ರೂಪಾಯಿಂದ 1000 ರೂಪಾಯಿ ಬಿಲ್ ಬರ್ತಾಯಿತ್ತು ಅಷ್ಟೇ. ಬೇರೆ ಕಡೆ ಲೆಕ್ಕ ಹಾಕಿದ್ರೆ 10,000, 8,000, 7,000 ಊಟದ್ದು. ಅಲ್ಲಿ ಹಾಸ್ಟೆಲ್ ಫೀಸ್ 24,000 ಬೇರೆ ಕಡೆ ಇತ್ತು. ಅಲ್ಲಿ ಅವನಿಗೆ ವರ್ಷಕ್ಕೆಲ್ಲ 12,000 ರೂಪಾಯಿ ಅಷ್ಟೇ. ಆಮೇಲೆ ಕಾಲೇಜ್ ಫೀಸು 32. ಅವನು 4 ವರ್ಷಕ್ಕೂ ನನಗೆ 2 ಲಕ್ಷ ರೂಪಾಯಿ ಖರ್ಚು ಬರಲಿಲ್ಲ, ಎಲ್ಲದರಲ್ಲೂ ಎಲ್ಲದು ಎಲ್ಲ ಸೇರಿ. ಅಂಥ ಸಂಸ್ಥೆ ಅವರು ವಿದ್ಯಾದಾನವನ್ನು ವಿಶೇಷವಾಗಿ ಮಾಡ್ತಾಯಿದ್ರು. ಈಗ ಅಲ್ಲಿನ ಶಾಲೆಯಲ್ಲಿ ಓದೋ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಶಿಸ್ತನ್ನು ಕಲಿಸ್ತಾಯಿದ್ರು. ನನಗೆ ಅಲ್ಲಿ ನೋಡಿ ತುಂಬ ಆಶ್ಚರ್ಯ ಆಯಿತು. ಅವರು ಓದೋದು 2 ವರ್ಷ ಅವನಿಗೆ ಫೋನ್ ಕೂಡ ಕೊಟ್ಟಿರಲಿಲ್ಲ, ಅಷ್ಟು ಸಿಸ್ಟಮ್ಯಾಟಿಕ್ ಆಗಿದ್ದರು ಅವರು. ಆ ಸಂಸ್ಥೆಯಿಂದ ದುಡ್ಡನ್ನು ಸಂಪಾದಿಸೋ ಧ್ಯೇಯ ಇರಲಿಲ್ಲ, ಮಕ್ಕಳಿಗೆ ಒಳ್ಳೆಯ ಜ್ಞಾನವನ್ನು ಕೊಡೋಂಥ ಇದನ್ನು ಮಾಡಿದ್ದರು. ಅವ್ರಿಗೆ ಎಷ್ಟು ಹೇಳಿದ್ರು ಅವ್ರಿಗೆ ನಾವು ತುಂಬ ಋಣಿಯಾಗಿರ್ತೀವಿ. ನನಗೆ ಅವಕಾಶ ಕೊಟ್ಟಂಥ ಎಲ್ರಿಗೂ ಒಂದು ವಂದನೆ.